ಕೇಂದ್ರ ಸರ್ಕಾರ ಯೋಜನೆಗಳನ್ನು ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವುದು ಕಾರ್ಯಕರ್ತರ ಜವಾಬ್ದಾರಿ ಜಿಎನ್ ವೇಣುಗೋಪಾಲ್. ಚಿಂತಾಮಣಿ: ಕೇಂದ್ರ ಸರ್ಕಾರ ಹನ್ನೊಂದು ವರ್ಷಗಳಿಂದ ವಿವಿಧ ಜನಪರ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದು ಇದರ ಹಿನ್ನೆಲೆಯಲ್ಲಿ ಹನ್ನೊಂದು ವರ್ಷಗಳಿಂದ ಮಾಡಿದ ಸಾಧನೆಗಳ ಪರಿಚಯವನ್ನು ಪ್ರತಿಯೊಂದು ಬೂತ್ ಮಟ್ಟದ ವ್ಯಕ್ತಿಗೂ ತಲುಪಿಸುವುದು ಕಾರ್ಯಕರ್ತರಾದ ನಿಮ್ಮ ಮತ್ತು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಬಿಜೆಪಿ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ನುಡಿದರು. ನಗರದ ಡೆಕ್ಕನ್ ಆಸ್ಪತ್ರೆಯ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿ ಸಸಿ ನೆಡುವುದು, ಪ್ರತಿ ಹಳ್ಳಿಯಲ್ಲೂ ಯೋಗ ದಿನವನ್ನು ಆಚರಿಸುವುದು ಅತ್ಯಂತ ಪ್ರಮುಖ ಕೆಲಸವಾಗಿದ್ದು ಇದರಿಂದ ಜನರ ಆರೋಗ್ಯ ಉತ್ತಮಗೊಳ್ಳುವುದರ ಜೊತೆಗೆ ಪರಿಸರ ಸಂರಕ್ಷಣೆಯೂ ಉತ್ತಮಗೊಂಡು ಉತ್ತಮ ವಾತಾವರಣ ನಿರ್ಮಾಣಗೊಳ್ಳುತ್ತದೆಂದು ತಿಳಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಹನ್ನೊಂದು ವರ್ಷದ ಅವಧಿಯಲ್ಲಿ ವಿವಿಧ ಕಾರ್ಯಕ್ರಮಗಳ ಮೂಲಕ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಲಭಿಸುವಂತೆ ಮಾಡಿದ್ದು ಇಂದು ಅವರಿಗೆ ಸಲ್ಲುತ್ತದೆಂದರು. ಸ್ಟುಉದ್ಯೋಗ, ಜನ್ಧನ್, ಕೈಗಾರಿಕಾ ಹಬ್, ಕೌಶಲ್ಯ ಭಾರತ, ಮೇಕ್ ಇನ್ ಇಂಡಿಯಾ ಇತ್ಯಾದಿ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ದೇಶದಲ್ಲಿನ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವುದರ ಜೊತೆಗೆ ದೇಶದಲ್ಲಿಯೇ ಕೈಗಾರಿಕೆ ಸ್ಥಾಪನೆಯಾಗುವಂತೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆಂದರು. ಪ್ರಧಾನಿ ನರೇಂದ್ರ ಮೋದಿರ ಕರೆಯಂತೆ ಜೂನ್ ಹದಿನೈದರಿಂದ ಆಗಸ್ಟ್ ಹದಿನೈದು ರವರೆಗೆ ತಾಯಿಯ ಹೆಸರಿನಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮ, ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನ, ಇಪ್ಪತ್ಮೂರು ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಲಿದಾನದ ದಿವಸ್, ದಿವಂಗತ ಇಂದಿರಾ ಗಾಂಧಿ ಜೂನ್ ಇಪ್ಪತ್ತೈದು ರಂದು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದ ಹಿನ್ನೆಲೆಯಲ್ಲಿ ಕರಾಳ ದಿನ ಆಚರಣೆ ಕಾರ್ಯಕರ್ತರು ಸಕ್ರಿಯವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು. ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸೀಕಲ್ ರಾಮಚಂದ್ರಗೌಡ ಅಭಿನಂದಿಸಿದರು ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಭಾಗವಹಿಸುವಂತೆ ಕರೆ ನೀಡಿದರು. ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ ಮತ್ತು ನಗರ ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಬೈ ಮಾತನಾಡಿ ದೇಶದ ಅಭಿವೃದ್ಧಿಗಾಗಿ ಪಕ್ಷಭೇದವಿಲ್ಲದೆ ಯಾವುದೇ ಯೋಜನೆ ಜಾರಿಗೊಳಿಸಿದರೂ ಅದು ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಮಾಡುವ ಕೆಲಸದಲ್ಲಿ ನಿರತರಾಗಿದ್ದು, ಆಧುನಿಕ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಮತ್ತು ಯುದ್ಧೋಪಕರಣಗಳ ತಯಾರಿ, ಚಂದ್ರಯಾನ ಹಾಗೂ ಸ್ವಉದ್ಯೋಗಗಳಿಗೆ ಬ್ಯಾಂಕ್ ಸಾಲಗಳನ್ನು ನೀಡುವುದರ ಮೂಲಕ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನೆರವಾಗಿದ್ದಾರೆಂದರು. ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷವು ತಾಲ್ಲೂಕಿನಲ್ಲಿ ಬಲಿಷ್ಠಗೊಂಡು ಮುಂದೊಮ್ಮೆ ದೇವನಹಳ್ಳಿ ವೇಣುಗೋಪಾಲ್ ಎಂಎಲ್ಎ ಆಗಿ ಆಯ್ಕೆಗೊಳ್ಳುವ ಕಾಲ ಸನ್ನಿಹಿತವಾಗಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹನ್ನೊಂದು ವರ್ಷಗಳ ಕೈಪಿಡಿಯನ್ನು ನಗರ, ತಾಲ್ಲೂಕು, ಹೋಬಳಿ ಸೇರಿದಂತೆ ಬೂತ್ ಮಟ್ಟದವರೆಗಿನ ಕಟ್ಟಕಡೆಯ ವ್ಯಕ್ತಿಗೂ ಲಭಿಸುತ್ತಿದೆಯೇ ಎಂಬುದನ್ನು ತಿಳಿದುಕೊಳ್ಳಬೇಕಾದ ಜವಾಬ್ದಾರಿ ಕಾರ್ಯಕರ್ತರ ಮೇಲಿದೆಯೆಂದರು. ಇತ್ತೀಚೆಗೆ ನಡೆದ ಅಹಮದಾಬಾದ್ ವಿಮಾನ ದುರಂತ ಮೃತಪಟ್ಟ ಇನ್ನೂರ ನಲವತ್ತೊಂದು ಮಂದಿ ಪ್ರಯಾಣಿಕರು ಮತ್ತು ಆರ್ಸಿಬಿ ವಿಜಯೋತ್ಸವದಲ್ಲಿ ಹನ್ನೊಂದು ಮಂದಿ ಅಭಿಮಾನಿಗಳು ಮೃತಪಟ್ಟಿದ್ದರ ಹಿನ್ನೆಲೆಯಲ್ಲಿ ಮೌನಾಚರಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಬೈ, ಪ್ರಧಾನ ಕಾರ್ಯದರ್ಶಿ ಕುರುಟಹಳ್ಳಿ ಮಂಜುನಾಥ, ಮುಖಂಡರಾದ ರಾಜಶೇಖರ ರೆಡ್ಡಿ, ಪಾಲೇಪಲ್ಲಿ ಶಿವಾರೆಡ್ಡಿ, ಗಾಜಲ ಶಿವ, ಭಾಗ್ಯಮ್ಮ, ಪಂಕಜ, ವಿವಿಧ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ದಿನಾಚರಣೆ, ಬಲಿದಾನ ಹಾಗೂ ಬಾ ಯೋಗ ಪ್ರತಿಯೊಂದು ಆಚರಣೆ ಮಾಡುವಂಥ ಸಂದರ್ಭ ಬಂದಿದೆ. ಈ ಸಂದರ್ಭ ಅನುಸಾರವಾಗಿ ನಾವು ಯಾವ್ಯಾವ ದಿನಾಂಕ ಯಾವ್ಯಾವ ಥರ ಮಾಡಬೇಕು, ಸಸಿ ನೆಡೋ ಕಾರ್ಯಕ್ರಮ ಪರಿಸರ ದಿನಾಚರಣೆ ದಿವಸ ಆ ಸಸಿಗಳನ್ನ ತರಿಸುವಂಥ ಕಾರ್ಯಕ್ರಮ ಮಾಡೋಣ. ಎಲ್ಲರೂ ಅವ್ರವ್ರ ಪಂಚಾಯತಿಗಳಿಗೆ ಏನು ಬೇಕೋ ಅವರು ತಗೊಂಡು ಒಂದು ನೆಡುವಂಥ ಕಾರ್ಯಕ್ರಮ ಆಗಬೇಕು. ಬಿ ಜೆ ಪಿ ವತಿಯಿಂದ ಹಳ್ಳಿ ಹಳ್ಳಿಯಲ್ಲೂ ನಮ್ಮ ಕಾರ್ಯಕರ್ತರು ಸಸಿ ನೆಟ್ಟು, ಎಷ್ಟು ಜನ ಕಾರ್ಯಕರ್ತರಿದ್ದಾರೆ ಅವರು ಒಂದು ಐವತ್ತು ಸಸಿಯನ್ನು ನಿಮ್ಗೆ ಬೇಕಾ ನಾನು ಕಳಿಸೋಂಥ ಪ್ರೋಗ್ರಾಮ್ ಮಾಡ್ತೀನಿ. ದಯವಿಟ್ಟು ಅದನ್ನು ನಾವು ನೆಡುವಂಥ ಕಾರ್ಯಕ್ರಮ ಮಾಡಬೇಕು. ಶ್ಯಾಮ್ ಮುಖರ್ಜಿಯವರ ದಿನಾಚರಣೆ ಅದ್ಧೂರಿಯಾಗಿ ಮಾಡಬೇಕು. ಯೋಗ ಡೇ ಇಪ್ಪತ್ತೊಂದನೇ ತಾರೀಕು ಯೋಗ ಡೇ ಇರೋದ್ರಿಂದ, ಯೋಗ ದಿವಸ ಇರೋದ್ರಿಂದ ಪ್ರತಿ ಮಕ್ಕಳಲ್ಲಿ ಆರೋಗ್ಯ ಬೇಕು ಅಂತೇಳಿ ನರೇಂದ್ರ ಮೋದಿಯವರು ವಿಶ್ವಕ್ಕೆ ತೋರಿಸ್ಕೊಟ್ಟು ಎಲ್ಲ ದೇಶಗಳಲ್ಲೂ ಮಾಡುವಂಥ ಕೆಲಸ ಮಾಡಿದ್ದಾರೆ. ನಾವು ಹಳ್ಳಿಗಳಲ್ಲಿ ಮಂಡಲಲ್ಲಿ ಯೋಗ ಡೇ ಪೇಟೆಯಲ್ಲಿ ಬರ್ತಾ ಇದೆ, ಮಂಡಲಗಳಲ್ಲಿ ಬರಬೇಕು ಯೋಗ ಡೇ. ಪ್ರತಿ ಪಂಚಾಯಿತಿ ಹೆಡ್ ಕ್ವಾರ್ಟ್ರು, ಜಿಲ್ಲಾ ಪಂಚಾಯಿತಿ ಹೆಡ್ ಕ್ವಾರ್ಟ್ರಲ್ಲಿ ಯೋಗ ಡೇ ಯಾವತ್ತು ಬಂದರೆ ಆವತ್ತು ಹಳ್ಳಿಯಲ್ಲೂ ಬರುತ್ತೆ ಯೋಗ ಡೇ. ಹಳ್ಳಿಯಲ್ಲಿ ಬಂದರೆ ಈ ದೇಶ ಆರೋಗ್ಯ ಸ್ಥಿತಿಗೆ ಬರ್ತದೆ. ಇದನ್ನ ಕಾಣಿಸಿ ಇವತ್ತು ಪೇಟೆಗಳಲ್ಲಿ ಮಾತ್ರ ಇದ್ದಾರೆ, ವಿದ್ಯಾವಂತರು ಬುದ್ಧಿವಂತರು ಮಾತ್ರ ಇದ್ದಾರೆ. ಎಲ್ಲರೂ ಇದಕ್ಕೆ ಆರೋಗ್ಯ ಭಾಗ್ಯ ಇದು ಸೇರ್ಕೋಬೇಕು ಅಂತ ಕೆಲಸ ಆಗಲಿ. ಮಂಡಲಲ್ಲಿ ಮಾಡುವಂಥ ಕೆಲಸಗಳು ನಮ್ಮ ಮಂಡಲ ಅಧ್ಯಕ್ಷ ರಾಜಣ್ಣವರು ಎಲ್ಲ ನಾವು ನಾಲ್ಕೈದು ಟ್ರೈನಿಂಗ್ ಬೇಕಾದರೂ ವ್ಯವಸ್ಥೆ ಮಾಡೋಣ, ಅದನ್ನು ಆಯೋಜಿಸಬೇಕು ಅಂತೇಳಿ ಕೇಳ್ಕೊತ, ಅದೇ ರೀತಿ ಹನ್ನೊಂದು ವರ್ಷಗಳ ಸಾಧನೆ ನರೇಂದ್ರ ಮೋದಿಯವರು. ನಾವೊಂದು ತಿಂಗಳು ಮಳೆ ಬಂತು, ಏರುಪೇರಾಯಿತು ಅಂದರೆ ಜ್ವರ ತಲೆನೋವು ಅಂತ ಮಲ್ಕೊತೀರಿ. ನಾಲ್ಕು ಅವರುನಿಂದ ಐದು ಅವರ್ಗೆ ರೆಡಿಯಾಗಿ ದಿನ ಹದಿನೇಳು ಗಂಟೆನಿಂದ ಹದಿನೆಂಟು ಗಂಟೆ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ದೇಶ ಅಭಿವೃದ್ಧಿ ಹೊಂದಬೇಕು, ಈ ದೇಶ ಈ ದೇಶನ ಪ್ರಪಂಚದಲ್ಲೇ ಒಂದು ಉನ್ನತ ಸ್ಥಾನಕ್ಕೆ ತರಬೇಕು, ಇದು ನನ್ನ ದೇಶ ಅನ್ನೋದು ಅವರು ಕಾರ್ಯದಿಂದ ಗೊತ್ತಾಗ್ತಾ ಇದೆ. ಯಾವುದೇ ನಾವು ಪುರಾಣಗಳಲ್ಲಿ ನೋಡಿರಬೇಕು, ಓದಿರಬೇಕು ಹೊರತು ಇವತ್ತು ಜೀವಂತ ಮನುಷ್ಯನಿರೋದ್ರ ಪ್ರಕಾರ ಅವ್ರನ್ನ ಅವ್ರು ಮಾಡ್ತಾ ಇರುವಂಥ ಸೇವೆ ನೋಡಿ ನಾವುಗಳು ಅದಕ್ಕೆ ಸೇವೆ ಮಾಡುವಂಥ ಮನೋಭಾವ. ಪಕ್ಷ ಕಟ್ತಾ ಇದ್ದಾರೆ, ಪಾರ್ಟಿ ಕಟ್ತಾ ಇದ್ದಾರೆ, ಎಲ್ಲ ಕಟ್ತಾ ಇದ್ದಾರೆ. ಯಾವುದೇ ದ್ವೇಷ ಅನ್ನೋದು ಇಲ್ಲ. ಇವತ್ತು ದೇಶಕ್ಕೋಸ್ಕರ ದುಡಿತಾ ಇದ್ದಾರೆ. ಇವತ್ತು ಬೆಳಗ್ಗೆ ಎದ್ದು ದೇಶಕ್ಕೋಸ್ಕರ ಇದು ನನ್ನ ದೇಶ ಅನ್ಯೋನ್ಯವಾಗಿರಬೇಕು ಅಂಥೇಳಿ ನಾವೆಲ್ಲ ಅನ್ಯೋನ್ಯವಾಗಿ ಇದ್ದು ಬಿ ಜೆ ಪಿ ಪಕ್ಷನ ಮುಂದಕ್ಕೆ ಎತ್ಕೊಂಡ್ಬರುವಂಥ ದಿವಸ, ಒಳ್ಳೆ ದಿವಸಗಳು ಬರ್ತಾ ಇದ್ದಾವೆ. ನೀವು ನೋಡ್ತಾ ಇದ್ದೀರಿ.
ಕಳಿಸಿ ಅಣ್ಣ.
ಇವತ್ತಿನ ದಿವಸದಲ್ಲಿ ಗೆದ್ದಂಥವ್ರು ಮಾಡ್ತಾ ಇರೋ ಕೆಲಸ, ಸೋತಂಥವ್ರು ಜೊತೆಯಲ್ಲಿ ನಾವು ಇದ್ದೀರಿ.
ಅಣ್ಣ ಅಣ್ಣ ಕಳಿಸಿ ಕಳಿಸಿ. ಹ್ಞೂ ಅಣ್ಣ, ಆಯ್ತು.
ಮುಂದಿನ ದಿನಗಳಲ್ಲಿ ಒಂದು ಬಿ ಜೆ ಪಿ ಕಡೆ ಪ್ರತಿಯೊಂದು ಜನ ವಾಲ್ತಾ ಇದ್ದಾರೆ.
ಏನು ಇಪ್ಪತ್ತು ನಿಮಿಷ. ಸೈಲೆಂಟ್ ಸರ್. ಗ್ಲಾಸ್ ಗ್ಲಾಸ್ ಕಳಿಸಿ, ಗ್ಲಾಸ್ ಕಳಿಸಿ.
ಹನ್ನೊಂದು ವರ್ಷದ ಪ್ರೋಗ್ರಾಮ್ ನಿಮಗೆ ಒಂದು ದೀನ ದಲಿತನು ಹಿಂದುಳಿದ ಕೆಳವರ್ಗದಿಂದ ಮೇಲುವರ್ಗದಂಕ ಇವತ್ತು ಬದುಕೋ ದಾರಿ.
ವಿಕಸಿತ ಭಾರತ ಅಂತೇಳಿ ಮಾಡಿದ್ರು. ಆ ವಿಕಸಿತ ಭಾರತದಿಂದ ಬಡವನು ಏನೇನು ಉದ್ಯೋಗ, ಸ್ಮಾಲ್ ಬಿಸ್ನೆಸ್ ಏನು ಮಾಡ್ತಾನೆ ಅವನ ಊರಲ್ಲೇ ಮಾಡ್ಕೊಬೋದು. ಬ್ಯಾಂಕ್ಗಳ ಮುಖಾಂತರ ಲೋನು ಪ್ರತಿಯೊಂದೂ ಅವನಿಗೆ ವಿಕಸಿತ ಭಾರತದ ಅಡಿಯಲ್ಲಿ ಅವನು ಕೊಡುವಂಥ ಕೆಲಸ ಮಾಡಿಸಿದ್ರು. ಇವತ್ತು ಅದರಿಂದ ಬ್ಯಾಂಕ್ಗಳಲ್ಲಿ ಇವತ್ತು ಎಷ್ಟೋ ಮಹಿಳೆಯರು ಇವತ್ತು ಜೀವನ ಬ್ಯಾಂಕಲ್ಲಿ ಬೆಳಗ್ಗೆ ದುಡ್ಡು ಸಾಲ ಮಾಡೋದು, ಅವ್ರು ಸ ಹತ್ತು ಸಾವಿರ ಸಾಲ ಮಾಡಿ ಕಟ್ಟೋದು ಮೂವತ್ತೆರಡು ಕಂತಲ್ಲಿ, ಲಕ್ಷ ಸಾಲ ಮಾಡಿ ಮೂವತ್ತೆರಡು ಕಂತಲ್ಲಿ ಕಟ್ಟೋದು. ಇವತ್ತು ಬ್ಯಾಂಕ್ಗಳಲ್ಲಿ ಜನ್ಧನ್ ಖಾತೆ ತೆರೆದು ಎಷ್ಟೋ ಜನ ಬ್ಯಾಂಕ್ಗಳಿಗೆ ನೇರವಾಗಿ ರೈತನಿಗೆ ದುಡ್ಡು ಹಾಕುವಂಥ ಕೆಲಸ ಮಾಡ್ತು. ಒಂದೇ ಅಂತಲ್ಲ, ಪ್ರತಿ ಬಡವನು ಪಕ್ಷದಲ್ಲಿ ನಾವು ಎಲೆಕ್ಷನ್ ಟೈಮಾಗಿ ಸೇರಿದವರು. ಆದ್ದರಿಂದ ದಯವಿಟ್ಟು ಯಾರ್ಯಾರು ಪಕ್ಷಕ್ಕೆ ಕೆಲಸ ಮಾಡ್ತಾರೆ ಅವ್ರನ್ನ ಗುರುತಿಸಿ, ಇಂಥವನಿಗಿಂಥ ಹುದ್ದೆ ಕೊಡಿ, ಇಂಥವನು ಹಿಂಗ ಪಕ್ಷದಿಂದ ಈ ಪಕ್ಷ ಮ್ಯಾಲಕ್ಕೆ ತರ್ತಾನೆ, ಈ ಕಾರ್ಯಕ್ರಮಗಳು ನಡೆಸಬೇಕು. ನಾವು ಯಾರು ಒಬ್ಬರೇ ಮಾಡುವಂಥದ್ದಲ್ಲ ಇದು, ಎಲ್ಲರೂ ಬಂದರೆ ಎಲ್ರಿಗೂ ಸ್ವಾಗತನೇ. ಜಿಲ್ಲಾ ಅಧ್ಯಕ್ಷರು ನಮ್ಮ ಚಿಂತಾಮಣಿ ಶ್ರೀಕಲ್ ರಾಮಚಂದ್ರ ಗೌಡರನ್ನೇ ಮಾಡಿಸಿದ್ದೀರಿ. ಪಕ್ಷ ಬೆಳೀಲಿ, ಚಿಂತಾಮಣಿಗೆ ಕೊಡಿ, ನಾನು ಕೊಡೋದ್ರಿಂದ ನಮ್ಮಲ್ಲಿ ಪ್ರಬಲವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಅವರು ಪಂಚಾಯತಿ ಲೆವೆಲ್ ಬರ್ತೀನಿ, ಚಿಂತಾಮಣಿಯಲ್ಲಿ ಪಂಚಾಯತಿ ಲೆವೆಲಾಗಿ ಬಂದು ವ್ಯವಸ್ಥೆ ಮಾಡ್ತೀನಿ ಅಂದರು. ನೀವು ಜಿಲ್ಲಾಧ್ಯಕ್ಷರಾಗಿ ಅಂತೇಳಿ ನನಗೆ ಆಹ್ವಾನ ಕೊಟ್ಟರು. ನನಗೆ ಬೇಡ, ದಯವಿಟ್ಟು ಬೇರೆಯವ್ರಿಗೆ ಕೊಡಿ, ಅನುಭವ ತಗೊಂಡ ಮೇಲೆ ನಾನು ಮಾಡ್ಕೊತೀನಿ. ನಾನು ಬಂದಿನ್ನ ಎರಡು ಮೂರು ವರ್ಷ ಆಗಿದೆ, ನನ್ನಲ್ಲಿ ಅನುಭವ ಕೊರತೆ ಕಮ್ಮಿ ಇದೆ, ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ನೆಕ್ಸ್ಟ್ ನಾನು ತೊಗೊತೀನಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ನೀವೆಲ್ಲರೂ ಸೇರಿ ಪಕ್ಷ ಬಿ ಜೆ ಪಿ ಒಬ್ಬರು ಯಾರೋ ಇಬ್ಬರು ಕಟ್ಟುವಂಥ ಕೆಲಸ ಅಲ್ಲ. ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ಪಂಚಾಯಿತಿಗಳಲ್ಲಿ, ನಿಮ್ಮ ನಿಮ್ಮ ಹೋಬಳಿಗಳಲ್ಲಿ ನೀವು ಪಕ್ಷ ಕಟ್ಟಿದ್ರೆ ಆ ಪಕ್ಷ ಬೆಳೀತದೆ ಹೊರ್ತು ಯಾರೋ ಒಬ್ಬ ನಾನು ಕಟ್ಟಿದೆ, ಅವನು ಅದನ್ನ ನಾನು ಕಟ್ಟಿದೆ, ಅವನು ವೇದಿಕೆ ಮೇಲೆ ಕೂತ್ಕೊತಾನೆ, ಇವನು ಅಂತ ನಾನು ಕರೆಯೋದೇ ಇಲ್ಲ, ಇವನು ಹೋಗಿ ಅವ್ನು ಮಾತಾಡಿಸ್ತಾನೆ ಲೀಡರ್ಗಳು, ಆ ಲೀಡರ್ ನನ್ನೇ ಮಾತಾಡ್ಸಲ್ಲ. ಇವೆಲ್ಲ ಕಮ್ಯುನಿಕೇಷನ್ ಗ್ಯಾಪ್ ಐತೆ. ನಾವು ನಿಮ್ಮ ಪಂಚಾಯತಿ ಲೆವೆಲ್ ಬಂದಾಗ ಯಾರು ಕೆಲಸದವರು ಅಂತ ಅದರಲ್ಲಿ ನಮ್ಮದು ತಪ್ಪು ಐತೆ. ನಾವು ಅದಕ್ಕೆ ಪಂಚಾಯತಿ ಲೆವೆಲ್ ಹೋದಾಗ ಎಲ್ಲ ಕಾಣಿಸ್ತದೆ. ಏನೇ ಬೇಜಾರು ಜವಾಬ್ದಾರಿ ಇದ್ದರು ಬೇಜಾರಿದ್ರು ಬದಿಗೊತ್ತಿ ಪಕ್ಷನ ಕಟ್ಟುವಂಥ ಕೆಲಸ ಮಾಡೋಣ. ಎಲ್ಲರೂ ಎಲ್ಲರೂ ಪಕ್ಷ ಇದ್ದರೆ ನಾವೆಲ್ಲ ಇರ್ಬೋದು. ಪಕ್ಷ ಇಲ್ದಿದ್ರೆ ನಾವೇನು ಮಾಡೋದು? ಸೆಂಟ್ರಲಲ್ಲಿ ಪಕ್ಷ ಇದೆ, ಯಾರೇ ಆದ್ರೂ ಏನೇ ಆದ್ರೂ ಗೋಪಿ ಏನು ಬೇಕಪ್ಪ, ಏನು ಕತೆ, ರಾಜ್ಯಾಧ್ಯಕ್ಷರಾಗಲಿ ಮುತುವರ್ಜಿ ಕೇಳ್ತಾರೆ. ಪಕ್ಷ ಕಟ್ಟು. ಇವತ್ತು ಗಿರಿ ಬರಲಿ, ಯಾವುದೇ ಬರಲಿ, ಚಿಂತಾಮಣಿಯಲ್ಲಿ ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಜನರಲ್ ಆಗಲಿ, ಲೇಡಿ ಆಗಲಿ, ಚಿಂತಾಮಣಿಯಿಂದ ನಾವು ಬಿ ಜೆ ಪಿನ ಗೆಲ್ಲಿಸ್ಬೇಕು. ಇದು ಸದೃಢ ಸಂಕಲ್ಪ ಇರಬೇಕು. ಯಾರೋ ಒಬ್ಬರಿಗೋಸ್ಕರ ಬಂದರು ಇಬ್ರಿಗೋಸ್ಕರ ಬಂದರು ಮಾಡುವಂಥ ಪಕ್ಷ ಅಲ್ಲ. ಈ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ, ಈ ಬಿ ಜೆ ಪಿ ಪಕ್ಷನ ಎತ್ಕೊಂಡ್ಬರೋಣ ಅಂತೇಳಿ ಒದ್ಲಾಡೋಣ, ಎಲ್ಲರೂ ಕೆಲಸ ಮಾಡೋಣ. ಆ ನರೇಂದ್ರ ಮೋದಿಯವರು ಮಾಡಿರೋಂಥ ಕೆಲಸ ನಾವು ಒನ್ ಅವರ್ ಮಾಡೋಣ, ಕೆಲಸ ಸಾಕು. ಅದರಲ್ಲಿ ಒಂದು ಪರ್ಸೆಂಟ್ ನಾವು ಮಾಡಿದ್ರೆ ಪಕ್ಷನ ಆರಾಮಾಗಿ ಕಟ್ಬೋದು. ಇವತ್ತು ಪಕ್ಷ ಉನ್ನತಿ ಸ್ಥಾನದಾಗ ಇತರೆ ಪಕ್ಷಗಳವರು ನಮ್ಮಲ್ಲಿ ಏನು ಸಾಧನೆ ಐತಿ ಅಂತ ಹೇಳ್ಕೊಳಕ್ಕಾಗ್ತಾ ಇಲ್ಲ.
ಸುಮ್ಮನೆ ಪ್ರಣಾಳಿಕೆಯಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳೋಕ್ಕೂ ಆಗ್ತಾ ಇಲ್ಲ, ಅಧಿಕಾರ ಬರಲ್ಲ. ಅವರೆಲ್ಲ ಯಾವ ಥರ ಇದ್ದಾರೆ ಅಂದರೆ ನಮ್ಮಲ್ಲಿ ಬಿ ಜೆ ಪಿನೇ ಶಕ್ತಿ ಇರೋದು, ನಾವು ಬಿ ಜೆ ಪಿಗೆ ಹೋಗೋಣ ಅನ್ನೋ ಮಟ್ಟದಲ್ಲಿ ಇದ್ದಾರೆ ಎಲ್ಲರೂ. ಆದ್ರಿಂದ ಇಂಥ ಒಂದು ಉನ್ನತ ಸ್ಥಾನದಲ್ಲಿ ನಾವು ಇದ್ದು, ನಾವು ಪಕ್ಷ ಹಳ್ಳಿಗಳಲ್ಲಿ ಹಳ್ಳಿಯಲ್ಲಿ ಪಕ್ಷ ಬರೆದಿದ್ದು, ಎಲ್ಲಿ ಬೂತ್ ಲೆವೆಲ್ ಪಕ್ಷ ಬರೆದಿದ್ದು, ನಾವೆಷ್ಟೇ ಜನ ಲೀಡರ್ಗಳು ಒದ್ಲಾಡಿದ್ರು ಅದು ಪಕ್ಷ ಪಕ್ಷನೇ ಅಲ್ಲ, ನಾವು ಕಟ್ಟೋದಕ್ಕೂ ಆಗಲ್ಲ. ಇವತ್ತು ಒಂದೂವರೆ ಸಾವಿರ ಎರಡು ಸಾವಿರದಿಂದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ಹೋಗಿದೆ ಓಟು. ಅದು ಇಪ್ಪತ್ತೈದು ನಲವತ್ತು ಸಾವಿರ ಬರಬೇಕಾಗಿತ್ತು. ಇವತ್ತು ಮುಂದೆ ಪಕ್ಷ ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ. ಇದಂತೂ ಗಮನದಲ್ಲಿಟ್ಕೊಳ್ಳಿ. ಪಕ್ಷ ನಾವೆಲ್ಲ ಕೆಲಸ ಮಾಡೋಣ, ಕೆಲಸ ಮಾಡಿ ನಾವೆಲ್ಲ ಅಣ್ಣ ತಮ್ಮಂದ್ರಲ್ಲಿ ಭಾವನೆ ಇಟ್ಕೊಂಡು ಎಲ್ಲ ಕೆಲಸ ಮಾಡೋಣ. ಯಾರು ಯಾರು ವೈರಿಗಳಲ್ಲ, ಯಾರು ಎಲ್ಲರೂ ಬೇಕಾಗಿರೋರೆ, ಎಲ್ಲರೂ ನಾಯಕರೇ. ಆದ್ದರಿಂದ ಎಲ್ಲರೂ ನಾಯಕತ್ವ ಇರೋದ್ರಿಂದ ನಾವು ಪಕ್ಷ ಕಟ್ಟುವಂಥ ಕೆಲಸ ಮಾಡಿ ಹನ್ನೊಂದು ವರ್ಷಗಳ ಸಾಧನೆಗಳು, ನರೇಂದ್ರ ಮೋದಿಯವರು ಸಾಧನೆಗಳು, ಈ ದೇಶ ಕಂಡಂಥ ಸಿರಿವಂತಿಕೆ, ಈ ದೇಶ ಪರಂಪರಿಕೆ, ಈ ದೇಶ ನೋಡಿ ಬೇರೆ ದೇಶದ ನಾವು ಭಿಕ್ಷಕ್ಕೆ ಹೋಗ್ದಿರ ಬೇರೆ ದೇಶಕ್ಕೆ ಕೊಡಂಗಾಗಿದ್ದೀರಿ ಭಿಕ್ಷೆ ನಾವು. ಆದ್ದರಿಂದ ಯಾವುದೇ ದೇಶದಲ್ಲಿ ಹೊಟ್ಟೆ ಹಸಿತೈತೆ, ಈ ದೇಶಕ್ಕೆ ಇಲ್ಲ, ಈ ದೇಶ ಇದ್ದುಗಳಾಗಿದೆ ಅಂದರೆ ಇವತ್ತು ನಮ್ಮ ದೇಶದಿಂದ ಅವರಿಗೆ ಊಟ ತಿಂಡಿ ಹೋಗುವಂಥ ದೇಶ ಸಿರಿವಂತಿಕೆ ಆಗ್ತಾ ಇದೆ. ಅದರಿಂದ ನಾವು ಗರ್ವ ಪಡಬೇಕು. ಆದ್ದರಿಂದ ನಾವೆಲ್ಲ ಒಟ್ಟಾಗಾಗಲ್ಲ. ಈ ನಡುವೆ ನಮ್ಮ ದೇಶ ನಮಗೆ ಜನಗಳ ಕಣ್ಣೂರಿನೋ ಏನೋ ಗೊತ್ತಿಲ್ಲ, ನಮಗೆ ನಡಿಬಾರದು ದುರಂತಗಳು ನಡೀತಾ ಇದ್ದಾವೆ. ಕ್ರಿಕೆಟ್ I P ಎಲ್ಲಲ್ಲಿ ಕಣ್ಣರಿಯದಂಗೆ ಗೊತ್ತು ಗೊತ್ತಿಲ್ಲದಂಗೆ ಹನ್ನೊಂದು ಜನ ತೀರೋದ್ರು. ನಿನ್ನೆ ಗುಜರಾತಲ್ಲಿ ಹನ್ನೆರಡನೇ ತಾರೀಕು ಫ್ಲೈಟು ಎಕ್ಕಿದ ಫ್ಲೈಟು ವಿಧಿವಶಾತ್ ಏನಾಯಿತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲ ಚೆಕ್ಕಿಂಗ್ ಆಗಿರೋಂಥ ಫ್ಲೈಟು ಎದ್ದು ಮೇಲೆ ಒಂದು ಸ್ಕೂಲಲ್ಲಿ ಬಿತ್ತು. ಅದು ಅಲ್ಲೇನೋ ಸ್ಕೂಲಲ್ಲಿ ಬಿದ್ದಿದ್ದಕ್ಕೆ ಮಕ್ಕಳು ನಲ್ವತ್ತು ಜನ ಸತ್ತಿದ್ದಾರೆ. ಇನ್ನು ಸ್ವಲ್ಪ ಮುಂದೆ ಬಿದ್ದಿದ್ರೆ ಸಾವಿರಾರು ಜನ ಸತ್ತೋಗಿರೋರು. ಆದ್ದರಿಂದ ನಾವು ಇವನ್ನೆಲ್ಲ ಬೇವು ಬೆಲ್ಲ ಯುಗಾದಿ ಟೈಪಲ್ಲಿ ಈ ದೇಶಕ್ಕೆ ನಾವು ಅನುಭವಿಸ್ತಾ ಇದ್ದೀರಿ. ಆದ್ದರಿಂದ ಈ ದೇಶ ಕಟ್ಟುವಂಥ ಕೆಲಸ ನಿಮ್ಮಲ್ಲಿರೋ ಯುವಕರನ್ನ, ನಿಮ್ಮಲ್ಲಿರುವಂಥ ಪಂಚಾಯತಿಗಳಲ್ಲಿ, ನಿಮ್ಮಲ್ಲಿರುವಂಥ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರು ಒಂದು ಲೀಸ್ಟ್ ಮಾಡ್ಕೊಳ್ಳಿ. ನೀವು ಒಬ್ಬರು ಫೋನ್ ಹಾಕಿದ್ರೆ ನೀವು ಹತ್ತು ಜನಕ್ಕೆ ಫೋನ್ ಅಂದರೆ ನಿನ್ನ ಹತ್ರ ಲೀಸ್ಟ್ ಇದ್ರೆ ಹತ್ತು ಜನ ಫೋನ್ ಇರ್ತದೆ. ಏ B J P B J P ನಮ್ಮೂರು ಬಿ ಜೆ ಪಿ, ಆ ಬಿ ಜೆ ಪಿ ಅಂತ ಹಾಕೊಂಡು ಅವ್ನ ಹೆಸರು ಹಾಕೋ, ಬಿ ಜೆ ಪಿ ಅಂತ ಹೊಡೆದ್ರೆ ಬರ್ತದೆ, ಎಲ್ಲ ಫೋನ್ ಹಾಕು, ಎಲ್ಲ ಮೆಸೇಜ್ ಹಾಕು. ಬೇರೆ ಕಡೆ ಎಲ್ಲ ಆಗ್ತಾ ಇರೋದು ಅದೇ ಥರ. ನಾವಂತೂ ನೋಡ್ತೀರಿ, ನೀವು ಮಂಗಳೂರು ಮೇಲಿನ ಭಾಗ ನೀವೇನೋ ನಾವು ಹೊರಟೋದ್ರೆ, ತುಮಕೂರು ದಾವಣಗೆರೆ ಬಿಟ್ಟು ಹೋದ್ರೆ ನೀವು ಯಾವುದೇ ಒಂದು ಕಡೆ ಒಬ್ಬ ಹುಡುಗನ ಕೇಳಂಗಿಲ್ಲ. ಎಲ್ಲೇ ಇದ್ರು ಅವ್ರ ಗಾಡಿಗಳು ಎತ್ಕೊಂಡ್ಬರ್ತಾರೆ, ಅವ್ರು ಡೀಸೆಲ್ ಹಾಕಿದ್ರೆ ಆ ಗಾಡಿ ಡೀಸೆಲ್ಗೂ ಪೆಟ್ರೋಲ್ಕ ಅವರು ಚಂದ ಎತ್ಕೊಂತಾರೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚಂದ ಇಸ್ಕೊಂಡು ಅವ್ರು ಎತ್ಕೊಂಡು ಡೀಸೆಲ್ ಹಾಕೊಂಡು ಪಕ್ಷದ ಕೆಲ್ಸಕ್ಕೆ ಹೋಗ್ತಾರೆ. ಈ ಥರ ಪಕ್ಷ ಕಟ್ತಾ ಇರೋದು. ಬರ್ರಿ ಒಳಗೆ ಬರ್ರಿ, ಇಲ್ಲಿ ಬರ್ರಿ.
ಪಕ್ಷ ಕಟ್ತಾ ಇರೋದು ಅಲ್ಲಿನ ಹಿಂದೂ ತತ್ವದಲ್ಲಿ. ಅಲ್ಲಿನ ಯಾಕಂದ್ರೆ ಈ ದೇಶ ನಂಬಿರುವಂಥ ಜನ, ನಾವು ಈ ದೇಶ ನಂಬಿದ್ದೀರಿ, ಈ ದೇಶದಲ್ಲಿ ಇದ್ದು ಪಕ್ಷ ಕಟ್ಟುವಂಥ ಕೆಲಸ ಮುಂದೆ ಸನಾತನ ಧರ್ಮ ಬದುಕಬೇಕು, ಹಿಂದೂ ತತ್ವ ಬದುಕಬೇಕು. ಯಾವುದಕ್ಕೆ ಜಾತಿಗಳಲ್ಲಿ ನಾವು ಬೇರೆ ಜನ ಬೇರೆ ಪಂಗಡಕ್ಕೆ ಸೇರ್ಕೊಂಡಿರ ನಾವು ಕನ್ವರ್ಟ್ ಆಗದಿದ್ದಂಗೆ ಈ ಕಾಪಾಡಬೇಕು ಇರೋದನ್ನ ಅನ್ನೋದ್ರ ಅನ್ನೋದ್ರ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ಈ ದೇಶನ ಇನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ಮಾಡ್ತಾ ಇರುವಂಥ ನಾಯಕರ ಹನ್ನೊಂದು ವರ್ಷ ಸಾಧನೆಗಳು ನಾವೆಲ್ಲ ಕಡೆ ಹೇಳುವಂಥ ಕೆಲಸ ಮಾಡೋಣ, ಎಲ್ಲರೂ ಸೇರಿ ಪಕ್ಷ ಕಟ್ಟುವಂಥ ಕೆಲಸ ಮಾಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಹಿರಿಯರೇ, ಇರುವಂಥ ಎಲ್ಲ ಮುಖಂಡರೇ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ, ನಾವೆಲ್ಲ ಜಿಲ್ಲಾ ಅಧ್ಯಕ್ಷರಾದಂಥ ಸೀಕಲ್ ರಾಮಚಂದ್ರ ಗೌಡರು ಪೂಜೆ ಇಟ್ಕೊಂಡಿದ್ದಾರೆ. ಆ ಪೂಜೆ ಮುಗಿಸ್ಕೊಂಡು ನಾವು ನಾಳೆ ಒಂಬತ್ತು ಗಂಟೆಗಲ್ಲಿ, ಒಂಬತ್ತು ಗಂಟೆ ಅಂದರೆ ಎಂಟು ಗಂಟೆ, ಎಂಟರಿಂದ ಒಂಬತ್ತು ಗಂಟೆಗೆ ಅಲ್ಲಿ ಇರಬೇಕು. ಒಂಬತ್ತು ಗಂಟೆ ಪೂಜೆ, ಒಂಬತ್ತುವರೆಗೆ ಅಲ್ಲಿ ಬಿಟ್ಟು ಚಿಕ್ಕಬಳ್ಳಾಪುರ ಬಂದು ಈ I P L ಸತ್ತಿರೋದ್ರ ಬಗ್ಗೆ ಒಂದು ಸ್ಟ್ರೈಕ್ ಮಾಡಿ ಈ ಥರ ಅವರಿಗೆ ಒಂದು ನಮನ ಸಲ್ಲಿಸಿ, ಈ ವಿಮಾನ ದುರಂತದ ಬಗ್ಗೆ ಅವ್ರ ಬಗ್ಗೆ ಒಂದು ನಮನ ಸಲ್ಲಿಸಿ ನಾವು ನಲವತ್ತು ವರ್ಷ ಐವತ್ತು ವರ್ಷದಿಂದ ಟ್ಯಾಕ್ಟ್ರು ಕರೆಂಟು ಇಲ್ದಿದ್ದಾಗ ರೈತರು ಶ್ರೀಮಂತನು, ಗೊಬ್ಬರ ಗಿಬ್ಬರ ಎಲ್ಲ ಅವ್ನ ಮನೆಗೆ ಇರೋದು, ಇತ್ತಿಂದ ಇರೋದು, ಏನೂ ಬಂಡವಾಳ ಇಲ್ಲ, ಬೀಜ ದವಸ ಬೀಜ ಎಲ್ಲ ಅವ್ನ ಮನೆಗಿರೋದು. ಇದನ್ನ ಹಾಕಿ ಅವನು ಶ್ರೀಮಂತ ಇದ್ದ. ಇವತ್ತು ಬ್ಯಾಂಕ್ಗಳಲ್ಲಿ ಸಾಲ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು, ಎಷ್ಟೇ ಸಬ್ಸಿಡಿ ಕೊಟ್ರು ರೈತ ಮೇಲೆ ಬರ್ತಾ ಇಲ್ಲ, ಆಗ್ತಾ ಇಲ್ಲ. ಇದರಿಂದ ರೈತನ ಮೇಲೆ ಬರಬೇಕು ಅಂತೇಳಿ ಪ್ರತಿ ಹಳ್ಳಿನಿಂದಾನು ಕಂಡಿಡಿದು ಏನು ಸಮಸ್ಯೆ, ಏನು ಮಾಡಬೇಕು, ಜಿಲ್ಲಾವಾರು ಒಂದೇ ಬೆಳೆ ಮಾಡಬೇಕು, ಈ ಜಿಲ್ಲೆ ಸರ್ಕಾರನೇ ಸಬ್ಸಿಡಿ ಕೊಡಬೇಕು, ರೈತಂತ ಗೊಬ್ಬರ ಕರೆಂಟು ನೀರು ಹಾಕ್ಸ್ಕೊಡ್ದು ಅಂತ ಅಧ್ಯಯನ ಮಾಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಏನು ಬೆಳೆ ಬೆಳಿಬೇಕು, ಪ್ರತಿ ನಮ್ಮ ಇರುವಂಥ ಜಿಲ್ಲೆಗಳಲ್ಲಿ ಏನೇನು ಬೆಳೆ ತರಬೇಕು, ರೈತನ ನೀರಾವರಿ ತರಬೇಕು, ರೈತ ಒಬ್ಬನೇ ಬೋರ್ ಹಾಕಿ ಕರೆಂಟ್ ಕೊಟ್ಟು ಅವನು ಶಕ್ತಿಯನ್ನು ಹಾಕ್ತಾ ಇದ್ದಾನೆ. ಈ ದೂರಾಲೋಚನೆ ಇಟ್ಕೊಂಡು ನರೇಂದ್ರ ಮೋದಿ ಮೂವತ್ತು ವರ್ಷದ ಕೆಲಸ, ಪಂಚವಾರ್ಷಿಕ ಕೆಲಸಗಳು ಅಂತ ಮಾಡ್ತಾ ಇದ್ದಾರೆ. ಇವತ್ತು ಹೇಳಕ್ ಹೋದ್ರೆ ಸುಮಾರು ಒಂದು ಒಂದು ದಿವಸ ಹೇಳ್ಬೋದು ಅಷ್ಟು ಯೋಜನೆಗಳು. ನಾರಿ ಶಕ್ತಿ ಯೋಜನೆ, ನಾರಿ ಮನೆಯಲ್ಲಿ ದುಡಿದ್ರೆ ನಾರಿ ಮಕ್ಕಳು ಮಾವ್ಯ ಪ್ರತಿಯೊಂದು ನಾರಿ ಕೈಗೆ ದುಡ್ಡು ಹೋಗ್ಬೇಕು ಅಂತೇಳಿ ನಾರಿ ಶಕ್ತಿ ಯೋಜನೆಯಲ್ಲಿ ಪ್ರತಿಯೊಂದು ಅವ್ರಿಗೆ ಎಂಬತ್ತೈದು ಐವತ್ತು ಪರ್ಸೆಂಟ್ ಸಬ್ಸಿಡಿಗಳು, ಅವ್ರು ಉದ್ಯೋಗ ಮಾಡಿದ್ರೆ ಅವ್ರಿಗೆ ಫ್ಯಾಕ್ಟ್ರಿಗಳು ತೆಗೆದ್ರೆ ಸೆಂಟ್ರಲ್ ಗೌರ್ಮೆಂಟ್ನಿಂದ ಈ ಥರ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಇವತ್ತು ಎಷ್ಟು ಜನ ಇವತ್ತು ಕೆ ಡಿ ಬಿಗೆ ಅರ್ಜಿ ಹಾಕಿರ್ತಾರೆ ಗೊತ್ತಾ? ಹೆಣ್ಮಕ್ಳು ಅರ್ಧ ಎಕರೆ ಕೊಡಿ, ಒಂದು ಎಕರೆ ಕೊಡಿ, ಹತ್ತು ಕುಂಟೆ ಕೊಡಿ ಅಂತೇಳಿ ಅವರಿಗೆ ಸಬ್ಸಿಡಿ ಕೊಟ್ಟು ಫ್ಯಾಕ್ಟ್ರಿಗಳು ಮಾಡಿಸ್ತಾ ಇದ್ದಾರೆ. ಆ ನಾರಿ ಒಬ್ಬರ ಕೆಲ್ಸಕ್ಕೆ ಹೋಗ್ಕೊಡ್ದು ನೀನು ಐವತ್ತು ಜನ ಕೆಲಸ ಕೊಡಬೇಕು ಅನ್ನೋ ಒಂದು ಪದಕ ಕಂಡುಹಿಡಿದಿದ್ದಾರೆ. ಇದೇ ರೀತಿ ಒಂದೊಂದು ಯೋಜನೆ, ಮೇಕ್ ಇನ್ ಇಂಡಿಯಾ ಯೋಜನೆಯಲ್ಲಿ ಇವತ್ತು ದೇಶದಲ್ಲಿ ನೀವು ನೋಡ್ಬೋದು ಎಷ್ಟೋ ಇಂಡಸ್ಟ್ರಿಯಲ್ ಹಬ್ ಆಗ್ತಾ ಇದೆ. ಬೆಂಗಳೂರಿಂದ ಹಿಡಿದು ಚಿಂತಾಮಣಿ ತನಕ ಹಿಡಿದು ಇಂಡಸ್ಟ್ರಿಯಲ್, ಬೆಂಗಳೂರು ಸುತ್ತು ಇಂಡಸ್ಟ್ರಿಯಲ್ ಏರಿಯಾ ತೆಗಿತಾ ಇದ್ದಾರೆ.
ಇವತ್ತು ಯಾಕೆ ತೆಗಿತಾ ಇದ್ದಾರಪ್ಪ ಅಂದ್ರೆ ಮೇಕ್ ಇನ್ ಇಂಡಿಯಾ ಪರವಾಗಿ. ಮೇಕ್ ಇನ್ ಇಂಡಿಯಾ ಅಂದ್ರೆ ಏನು? ಇಲ್ಲೇ ಉತ್ಪತ್ತಿ ಮಾಡಿದ್ದು ಮಾತ್ರ ನಾವು ಕೊಂಡೋದು, ನಾವು ಬೇರೆ ಕೊಳಲ್ಲ, ನಿಮ್ಮ ಹತ್ರ ಬರಲ್ಲ ನಾವು. ಈ ದೇಶ ಇವತ್ತು ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿರುವಂಥ ದೇಶ ಇಂಡಿಯಾ. ಜನಸಂಖ್ಯೆಯಲ್ಲೇ ಆಗಲಿ ಏನೇ ಆಗಲಿ ಇವತ್ತು ಇರುವಂಥದ್ದು. ಇವತ್ತು ಈ ದೇಶ ಅಭಿವೃದ್ಧಿ ಹೊಂದಬೇಕು, ಈ ದೇಶಕ್ಕೆ ಉದ್ಯೋಗ ಬೇಕು, ಯುವಕರಿಗೆ ಉದ್ಯೋಗ ಬೇಕು, ಯುವಕರಿಗೆ ಜಾಸ್ತಿ ಉದ್ಯೋಗ ಅವಕಾಶಗಳು ಕೊಡಿಸ್ಬೇಕು ಅಂತೇಳಿ ರೈಲ್ವೆ ಇದರಲ್ಲಿ ಎರಡು ಎರಡು ಲಕ್ಷ ಜನ ತಗೊಂಡ್ರು, ಅಗ್ನಿಪಥಲ್ಲಿ ಹತ್ತು ಲಕ್ಷ ಜನ ತಗೊಂಡ್ರು, ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರೋ ಉದ್ಯೋಗಗಳು ಏಳು ಲಕ್ಷ ಉದ್ಯೋಗಗಳು ಭರ್ತಿ ಮಾಡಿದ್ರು. ಈ ದೇಶ ಅಭಿವೃದ್ಧಿ ಹೊಂದಲಿ, ಈ ದೇಶದ್ದು ನಂದೇ ಅಂತಲ್ಲ, ಪ್ರತಿಯೊಬ್ಬರು ಮೂರು ಹೊತ್ತು ಊಟ ಮಾಡಬೇಕು. ಈ ದೇಶ ಇವತ್ತು ಫ್ಲೈಟ್ಗಳಲ್ಲಿ ಎಷ್ಟು ಇಪ್ಪತ್ತೇಳು ಕೋಟಿ ಜನ ಶ್ರೀಮಂತರಾದ್ರು. ಈ ಇಪ್ಪತ್ತೇಳು ಕೋಟಿ ಜನ ಇನ್ನು ಇಪ್ಪತ್ತೈದಲ್ಲ, ನೂರು ವರ್ಷ ಬಂದ್ರು ಇಪ್ಪತ್ತೇಳು ಕೋಟಿ ಜನ ಶ್ರೀಮಂತರಾಗ್ತಾ ಇರಲಿಲ್ಲ. ಅವ್ರನ್ನ ಅಧ್ಯಯನ ಮಾಡ್ತಾರೆ, ನಿಮ್ ಸಂಸಾರ ಮೊದ್ಲು ಹೆಂಗಿತ್ತು, ಇವತ್ತು ಹೆಂಗ್ ಬಂದ್ರಿ, ಕಾರು, ಬಂಗ್ಲೆ, ಸ್ವಂತ ಮನೆ, ಸ್ವಂತ ಉದ್ಯೋಗಗಳಿಗೆ ಹೋಗಿ ಬರ್ತಾ ಇದ್ದಾರೆ ಮಕ್ಳು, ಮೂವರು ಮಕ್ಳು ಫ್ಯಾಕ್ಟ್ರಿಗೆ ಹೋಗಿ ಉದ್ಯೋಗಗಳಿಗೆ ಹೋಗಿ ಸಂಬಳ ಸಂಬಳ ತರ್ತಾ ಇದ್ದಾರೆ. ನೀವ್ ಹೆಂಗೆ ಆದ್ರೂ ಇದನ್ನೆಲ್ಲ ಲೆಕ್ಕಾಚಾರ ಹಾಕಿ ಏನಾಯ್ತು, ನಿಮ್ ಬಿಜೆಪಿ ಏನ್ ಮಾಡಿದ್ರಿ, ನಿಮ್ ಬಿಜೆಪಿ ಏನು ಅಂತ ಹೇಳ್ತಾರೆ. ಹೇಳೋದಲ್ಲ, ಬುಕ್ಗಳು ನೋಡು, ಬುಕ್ಗಳು ಹೊಡ್ಸ್ಕೊಟ್ಟಿದ್ದಾರೆ. ಯಾರ ಮುಂದೆ ಅಲ್ಲ, ಹನ್ನೊಂದು ವರ್ಷದ ಸಾಧನೆ ಬುಕ್. ಇದು ಹೋದ್ರೆ ಈ ದೇಶದ ಉನ್ನತೀಕರಣ ಹೆಂಗಾಗ್ತಾ ಇದೆ, ಈ ದೇಶ ಬಿಜೆಪಿ ನಾನು ಯಾರು ವೋಟ್ ಹಾಕ್ಬೇಕು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಇದನ್ನ ಹಳ್ಳಿ ಜನತೆ ಕೇಳಿಸ್ಬೇಕು, ಏನೇನ್ ನಡೀತಾ ಇದೆ, ದೇಶ ನೇರವಾಗಿ ಏನೇನು ದುಡ್ಡು ಹಾಕ್ತಾ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ. ಬಡವನು ಒಂದು ಒಂದು ಎಂಬತ್ತು ವರ್ಷ ಆಗಿದ್ರು ಅವನಿಗೆ ಮೆಡಿಕಲ್ ಸೌಲಭ್ಯ ಫ್ರೀ ಆಗಬೇಕು. ಮೆಡಿಕಲ್ ಅವನ ಹಾಸ್ಪಿಟ್ಲ್ಗೆ ಹೋದ್ರೆ ಅವ್ನಿಗೆ ಆರ್ನೂರು ರೂಪಾಯಿ ಹಾಸ್ಪಿಟಲ್ ದುಡ್ಡು ಚಾರ್ಜ್ ಬರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇಂದ, ಯಾರು ಹೇಳ್ತಾ ಇಲ್ಲ. ಇವತ್ತು ಸಂಸದರು ಹೇಳಿದ್ರು, ಅಣ್ಣ ಹಿಂಗ ಹಿಂಗಾಗೈತೆ, ಹಿಂಗ ಹಿಂಗ್ ಪರಿಸ್ಥಿತಿ, ಹಿಂಗ ಹಿಂಗೆ ತಂದು ಕೊಡಪ್ಪ ನಮ್ಮವ್ರಿಗೆ ಕೊಡೋಣ ಕೇಳ್ತಾರೆ. ಪೇಷಂಟ್ ಬುಕ್ಕಲ್ಲಿ ಎಂಟ್ರಿ ಆದ್ರೆ ಆರ್ನೂರು ರೂಪಾಯಿ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ. ಹಿಂಗೆ ಒಂದೊಂದ್ ಥರನೇ ಈ ದೇಶದ ಅಭಿವೃದ್ಧಿಗಳು, ಮಿಲಿಟ್ರಿ ಯಾವ ಥರ ಅಭಿವೃದ್ಧಿ, ಯಾವ ಥರ ಆಯುಧಗಳಿರಬೇಕು, ಯಾವತ್ತು ಬಂದಿದ್ದು, ಈ ಹನ್ನೊಂದು ವರ್ಷದಲ್ಲಿ ಮಿಲಿಟ್ರಿ ಆಯುಧಗಳು ಏನು ಬಂತು, ಇನ್ನು ಉದ್ಯೋಗ ಮಾತ್ರ ಹಾಕಿದ್ದಕ್ಕೆ ಪಾಕಿಸ್ತಾನ ಮುಚ್ಕೊಂತು, ಇನ್ನು ಉದ್ಯೋಗ ಅಷ್ಟೇ ವೇಸ್ಟು. ರಿಯಲ್ ತೆಗೆದ್ರೆ ಇವತ್ತು ದೇಶನೇ ನಡುಗ್ತಾ ಇದೆ, ಎಲ್ಲ ದೇಶಗಳು ನಡುಗ್ತಾ ಇದೆ, ಪ್ರಪಂಚ. ಓ, ಇವ್ರ ಹತ್ರ ಏನಿದೆ, ಏನ್ ಕತೆ. ಅದ್ರಾಗ make in India, make in ಇಂಡಿಯಾದಲ್ಲಿ ಇನ್ನ ಆ ದೇಶದವ್ರು ಬಂದು ಅವರೇ ಫ್ಯಾಕ್ಟ್ರಿ ಇಲ್ಲಿ ಮಾಡಿ ಇಲ್ಲಿ ಸಂಪ ಇಲ್ಲಿ ರೆಡಿ ಮಾಡ್ಕೊಡುವಂಥದ್ದು ಫ್ಯಾಕ್ಟ್ರಿಗಳಾಗಿರೋದು. ನಮ್ಮ ದೇಶಕ್ಕೆ ಏನು ಸುಭದ್ರವಾಗಿ ನಮ್ಮ ದೇಶ ಬರಬೇಕು, ಬಾಂಬುಗಳು ಗಿಂಬುಗಳು ಇವ್ರು ಯಾರಿಗೆ ಮಾರಿದ್ರು ನಮ್ಗೆ ನಮ್ಗೆ ಅರ್ಜೆಂಟ್ ಬೇಕು ಅಂದ್ರೆ ನಾವು ಎತ್ಕೊಂಡೋಗಿ ಬೇರೆಯವ್ರ ಮೇಲೆ ಹಾಕ್ಬೋದು. ಎಂಥ ಮಿಷಿನ್ ಗನ್ನುಗಳು ಇಲ್ಲೇ ಇದು ಮಾಡ್ತಾ ಇದ್ದಾರೆ, ನಾವೇನು ಬೇಕು ನಾವು ಉಪಯೋಗಿಸ್ಕೊಬೋದು, ಫಸ್ಟು ನಮಗೆ ಪ್ರಿಫರೆನ್ಸ್. ಆದ್ದರಿಂದ ಇವತ್ತು ಬಿ ಜೆ ಪಿ ನರೇಂದ್ರ ಮೋದಿಯವರ ಬಿ ಜೆ ಪಿ ವಿಶ್ವ ವಿಶ್ವದಲ್ಲಿರುವಂಥ ನಮ್ಮ ಹಿಂದೂ ತತ್ವದ ಕಾರ್ಯಕರ್ತರು ಇವರಿಂದ ಇವತ್ತು ಬಿ ಜೆ ಪಿ ಒಂದು ಮಟ್ಟಕ್ಕೆ ಬರ್ತಾ ಇದೆ. ಅದರಲ್ಲೆಲ್ಲ ಆರ್ ಎಸ್ ಎಸ್ ವಿಶ್ವ.
ಯಾವುದೋ ಕಾರ್ಯಕ್ರಮ ಆಯೋಜಿಸೋದಿಲ್ಲ. ಏನೇ ಕಾರ್ಯಕ್ರಮ ಕೊಟ್ಟರು ಕೂಡ ಅದು ಜನರಿಗೆ ಉಪಯೋಗ ಆಗುವಂಥದ್ದು ಇರ್ತದೆ. ಕಟ್ಟ ಕಡೆಯ ಬಡವರಿವರೆಗೂ ಸೇರ್ಬೇಕು ಆ ಕಾರ್ಯಕ್ರಮ, ಅಂತ ಕಾರ್ಯಕ್ರಮ ನಿರ್ ಪ್ರಾರಂಭಿಸುತ್ತೆ. ಆ ಪ್ರಾರಂಭ ಮಾಡಿದಾಗ ಇಂದ ಹಿಡಿದು ಅದನ್ನ ಪೂರ್ಣ ಮೊತ್ತದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪುವವರೆಗೂ ಕೂಡ ನಮ್ಮ ಕಾರ್ಯಕರ್ತರು ಏನಿರ್ತಾರೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಅದನ್ನ ಬೆನ್ನೆಯಿಂದ ಬಿದ್ದು ಅವ್ರಿಗೆ ತಲುಪಿಸುವಂತವ್ರು ಆಗ್ಬೇಕು. ಆದ್ರಿಂದ ಈ ಹನ್ನೊಂದು ವರ್ಷದ ಸಾಧನೆಗಳನ್ನ ಇವತ್ತು ನಮ್ಮ ಎಲ್ರಿಗೂ ಕೂಡ ಹಂಚಿಕೆ ಮಾಡಿದೆ ಭಾರತೀಯ ಜನತಾ ಪಾರ್ಟಿ. ಏನು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿದ್ದೀವಿ ನಾವೆಲ್ಲರೂ ಕೂಡ ಏನು ಈ ಹನ್ನೊಂದು ವರ್ಷದ ಸಾಧನೆಗಳನ್ನು ಏನು ಮಾಡಿದ್ದಾರೆ ನರೇಂದ್ರ ಮೋದಿ ಅವರು, ಅದು ಕಟ್ಟ ಕಡೆಯ ನಮ್ಮ ಪ್ರಜೆಗಳು ಸೇರಿದೆಯಾ? ಅದನ್ನ ನೀವೆಲ್ಲರೂ ಆ ಬೂತ್ಗೆ ಹೋಗಿದ್ದೀರಾ, ಅವ್ರ ಮನೆಗೆ ಹೋಗಿದ್ದೀರಾ, ಅವ್ರ ಮನೇಲಿ ಹೋಗ್ಬಿಟ್ಟು ಆ ಕಾರ್ಯಕ್ರಮ ಏನೇನು ಸೇರಿದೆ, ನಮ್ಮ ಪ್ರಧಾನಮಂತ್ರಿ ಮಾಡಿರುವಂತ ಕಾರ್ಯಕ್ರಮಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಸಕಾರಾತ್ಮಕವಾಗಿ ನಮ್ಮ ಕಟ್ಟಕಡೆಯ ನಮ್ಮ ಪ್ರಜೆಗಳು ಸೇರಿದೆಯಾ? ಆ ಒಂದು ಉದ್ದೇಶದಿಂದ ಇವತ್ತು ಈ ದಿವಸ ಈ ಸಭೆಯನ್ನು ಕರೆದಿದ್ದೀವಿ. ಆದ್ರಿಂದ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತರೇ, ನಾವು ದೇಶ ಸೇವೆ ಮಾಡೋಕೆ ಆಗತ್ತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ಯಾಕೆಂದ್ರೆ ಆರ್ಮಿಗೆ ಹೋದ್ರೆ ಏನು ಒಬ್ಬ ಯೋಧ ದೇಶ ಸೇವೆಗಾಗಿ ತನ್ನ ಪ್ರಾಣವನ್ನು ಮುಡ್ಬಿಟ್ಟು ಮಾಡ್ತಾನೋ ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಅದು ನಮ್ಮ ಈ ದೇಶ ಸೇವೆಗೆ ಸಲ್ಲತ್ತೆ. ಯಾಕಂದ್ರೆ ನಮ್ಮಲ್ಲಿ ಯಾವುದೇ ಒಂದು ಪಾರ್ಟಿ ಅಂದ್ರೆ ನಾವು ಯಾವುದೋ ಒಂದು ಮೋಜು ಮಸ್ತಿಗೆ ಹೋಗ್ಬಿಟ್ಟು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾಡುವಂಗಿಲ್ಲ. ಭಾರತೀಯ ಜನತಾ ಪಾರ್ಟಿನೇ ಈ ದೇಶ ಸೇವೆ ಮಾಡಬೇಕು. ಈ ಪಾರ್ಟಿ ಅಂದ್ರೆ ಕೂಡ ದೇಶ ಸೇವೆಗಾಗಿ ಹುಟ್ಟಿರುವಂತ ಪಾರ್ಟಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಾರ್ಟಿಯಲ್ಲಿ ಏನೇ ಕೆಲಸ ಹೇಳಿದ್ರು ಕೂಡ ಅದು ಅವ್ರ ಮನೆಗೆ ಏನೋ ಒಂದು ಪಡಿತರ ಚೀಟಿ ಮಾಡ್ಕೊಳ್ಳುವಂಥದ್ದು, ಇಲ್ಲ ಯಾವುದೋ ಒಂದು ಸ್ಕೀಮ್ ಬಂದಿರುತ್ತೆ ಸೆಂಟ್ರಲ್ ಇಂದ, ಆ ಸ್ಕೀಮ್ ಬಗ್ಗೆ ತಿಳಿಸ್ಕೊಡುವಂಥದ್ದು, ಇಲ್ಲ ಇನ್ನೊಂದು ಯಾವುದೋ ಗಿಡ ನೆಡೋ ಕಾರ್ಯಕ್ರಮ ಕೊಟ್ಟಿರ್ತಾರೆ, ಆ ಗಿಡ ನೆಡೋದ್ರಿಂದ ಒಂದು ಹತ್ತು ಜನಕ್ಕೆ ಅನುಕೂಲ ಆಗುವಂಥದ್ದು, ಎಲ್ಲ ಈ ತರ ಕಾರ್ಯಕ್ರಮ ಕೊಡೋದು ಭಾರತೀಯ ಜನತಾ ಪಾರ್ಟಿ. ಆದ್ರಿಂದ ನಾವೆಲ್ಲರೂ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಇಲ್ಲೂ ಕೂಡ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಸಬಲವಾಗಿದೆ. ಇಲ್ಲಿ ಕಾರ್ಯಕರ್ತರು ಕಟ್ಟುನಿಟ್ಟಾಗಿ ಕಾರ್ಯಕ್ರಮಗಳನ್ನು ಕರ್ಕೊಂಡೋಗಿ ಅವರ ಸ್ವಂತ ಮನೆಯಲ್ಲಿ ಕರ್ಕೊಂಡೋಗಿ ಆ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ರೆ ಮಾತ್ರನೇ ಇಲ್ಲಿ ನಮ್ಮ ವೇಣುಗೋಪಾಲಣ್ಣವರು ಮುಂದಿನ ಬರುವಂತ ಚುನಾವಣೆಯಲ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾವು ಚುನಾವಣೆ ಗೆದ್ದೇ ಗೆಲ್ತೀವಿ. ನಮ್ಮ ವೇಣುಗೋಪಾಲ ನಾವು ಕೂಡ ಎಮ್ ಎಲ್ ಎ ಆಗಿ ಆಚೆ ಬರ್ತಾರೆ. ಯಾಕಂದ್ರೆ ಏನು ಈಗ ನಡೀತಾ ಇರುವಂತ ವಿದ್ಯಮಾನಗಳಲ್ಲಿ ಯಾವುದೇ ಪಾರ್ಟಿ ಕೂಡ ಉಳಿಗಾಲಿಲ್ಲ. ಅವ್ರು ಮಾಡ್ತಾ ಇರುವಂತ ಕೆಲಸಗಳು, ನಾವು ಮಾಡ್ತಾ ಇರುವಂತ ಉಪಯೋಗವಾಗುವಂತ ಕೆಲಸಗಳು ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಏನೇನು ಕೆಲಸಗಳು ಮಾಡ್ತಾ ಇದೀವಿ ಅವೆಲ್ಲವೂ ಕೂಡ ನಮ್ಮೆಲ್ಲರಿಗೂ ಕೂಡ ಶ್ರೀರಕ್ಷೆ ಅವೆಲ್ಲ. ಆದ್ರಿಂದ ಮುಂದೆ ಬರುವಂತ ದಿನಗಳಲ್ಲಿ ತಾವೆಲ್ಲರೂ ಕೂಡ ಏನು ನಮ್ಮ ಕಾರ್ಯಕ್ರಮ ಕೊಟ್ಟಿದ್ದಾರೆ ಇವೆಲ್ಲವೂ ಕೂಡ ಕಟ್ಟ ಕಡೆಯ ಪ್ರಜೆಗೆ ಉಪಯೋಗ ಆಗುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.